ನಮಸ್ಕಾರ. ಇವತ್ತಿನ ವಿಶೇಷ ಕಾರ್ಯಕ್ರಮ ಇವತ್ತು ಜನಮಾನಸದಲ್ಲಿ ಏನು ನಡೀತಾ ಇದೆ ಮತ್ತು ಸಮಾಜ ಯಾವುದರಿಂದ ಒತ್ತಡಕ್ಕೆ ಒಳಗಾಗ್ತಾ ಇದೆ, ನಾವು ನೀವೆಲ್ಲ ಹೇಗೆ ಇದನ್ನು ಎದುರಿಸಬೇಕು ಅನ್ನೋದ್ರ ವಿಷಯವಾಗಿ ಮಾತನಾಡ್ತಾ ಇದ್ದೀನಿ. ಟಾಪಿಕ್ ನೀವು ಗೆಸ್ ಮಾಡ್ಬೋದು, Overthinking. Overthinking ಅನ್ನೋದು ಇವತ್ತಿನ ಆಧುನಿಕ ಸಮಾಜದಲ್ಲಿ ಚಿಕ್ಕ ಮಗುವಿನಿಂದ ಮೊದಲುಗೊಂಡು ಅತ್ಯಂತ ವಯಸ್ಸಾದವರವರೆಗೂ ಕಾಡ್ತಕ್ಕಂಥ ಒಂದು ಆಲೋಚನೆಯ ರೀತಿ. ಅಂತಂದರೆ Overthinking ಅಂದರೆ ಆಲೋಚನೆ ಮಾಡುವುದೇ ಮನುಷ್ಯನ ಸಹಜ ಗುಣ. Thinking is what makes a man, but over thinking over thinking makes him not to be a man. ಆ ವಿಷಯವಾಗಿ ನಾನಿವತ್ತು ಕೆಲವು ಸೂಕ್ಷ್ಮವಾದ ವಿಚಾರ ವಿಚಾರಗಳನ್ನು, ಅಂಶಗಳನ್ನು ನಿಮ್ಮ ಜೊತೆ ಹಂಚ್ಕೊ ಹಂಚ್ಕೊಳ್ತಾ ಇದ್ದೀನಿ. Overthinking ಅಥವಾ ಅತಿಯಾದ ಆಲೋಚನೆ ಯಾ ಹೇಗೆ ಆರಂಭ ಆಗುತ್ತೆ, ಅದರ ಲಕ್ಷಣಗಳೇನು ಅಂತ ನೋಡಿದಾಗ, ಈ Overthinking ಮಾಡುವವರ ಸ್ವಭಾವ ಅಥವಾ ಅತಿಯಾಗಿ ಆಲೋಚನೆ ಮಾಡುವವರು ಏನು ಮಾಡ್ತಾರೆ ಅಂದರೆ, ಅವರ ಮೊದಲನೆಯ ಇದು ಕಾರಣ ಇರ್ಬೋದು ಅಥವಾ ಅಲ್ಲಿ ವ್ಯಕ್ತವಾಗೋದು ಅತಿಯಾಗಿ ವಿಶ್ಲೇಷಿಸುವುದು, ವಿಷಯವನ್ನು ವಿಪರೀತವಾಗಿ ವಿಶ್ಲೇಷಿಸ್ತಾ ಹೋಗೋದು, keeping on growing thoughts on a particular subject. ಅದು ಕ್ರಮೇಣ ಏನಾಗ್ಬಿಡುತ್ತೆ ಅಂದರೆ ನೆಗೆಟಿವ್ ಆಗ್ತಾ ಹೋಗುತ್ತೆ. ಅತಿ ಸರ್ವತ್ರ ವರ್ಜಯೇತ್ ಅಂತ ನಮ್ಮ ಸೂತ್ರವೇ ಹೇಳುತ್ತೆ. ಹೀಗಾಗಿ ಅತಿಯಾಗಿ ಯಾವುದರ ಬಗ್ಗೆನೂ ಆಲೋಚನೆ ಮಾಡಬಾರ್ದು. ಅತಿಯಾದ ವಿಶ್ಲೇಷಣೆ ಇದರ ಮೊದಲ ಗುಣ ಮತ್ತು ಲಕ್ಷಣ. ಎರಡನೇದು ವರಿಂಗ್ ಅಬೌಟ್ the future, ಭವಿಷ್ಯದ ಬಗ್ಗೆ ಆತಂಕ. ಮುಂದೇನಾಗುತ್ತೋ ಮುಂದೇನಾಗುತ್ತೋ ಅಲ್ವಾ? ಪ್ರಳಯ ಎಷ್ಟು ಸಲ ಆಗೋಯ್ತು ನಮ್ಮ ಟಿ ವಿಲಿ, ಆದರೆ ನಿಜದಲ್ಲಿ ಒಂದು ಸಲನೂ ಆಗಲಿಲ್ಲ. ಅಂದರೆ ನಾನು ಸುಮ್ಮನೆ ತಮಾಷೆಗೆ ಹೇಳಿದ್ದು. ಒಟ್ಟಿನಲ್ಲಿ ಭವಿಷ್ಯದ ಬಗ್ಗೆ ಆತಂಕವನ್ನು ಹೊಂದಿರೋದು ಕೂಡ ಅತಿಯಾದ ಚಿಂತನೆ, ಓವರ್ ಥಿಂಕಿಂಗ್ನ ಒಂದು ಲಕ್ಷಣ ಮತ್ತು ಒಂದು ಕಾರಣ. ಮೂರನೇದು ಭೂತಕಾಲದ ತಪ್ಪುಗಳ ಚಿಂತೆ. ಅಂದ್ರೇನು, ಹಿಂದೆ ನಾವು ಯಾವಾಗಲೂ ಮಾಡಿದ್ದು ಏನೋ, ಪೆನ್ಸಿಲ್ ಕದ್ದಿರ್ತೀವಿ, ಕಜ್ಜಾಯ ಕದ್ದಿರ್ತೀವಿ, ಸಂತೋಷ, ಅವೆಲ್ಲ ಬಾಲ್ಯದಲ್ಲಿ ಚೇಷ್ಟೆ ಮಾಡಬೇಕಂತ. ಇದಾದ ಮೇಲೂ ಕೂಡ ಕೆಲವರು ಸಣ್ಣ ಪುಟ್ಟ ತಪ್ಪುಗಳನ್ನು, ಮಹಾತ್ಮ ಗಾಂಧಿಯವರ ಮೈ ಎಕ್ಸ್ಪೆರಿಮೆಂಟ್ಸ್ ವಿತ್ ಟ್ರೂತ್ ನೋಡಿ, ಅದರಲ್ಲಿ ಅವರು ಈ ಒಂದು ಒಂದು ಹಂತದಲ್ಲಿ ಅವರು ಕೂಡ ಓವರ್ ಥಿಂಕಿಂಗ್ ಮಾಡಿದರು, ಚಿಂತನೆ ಮಾಡಿದರು. ಬಟ್ ಎಷ್ಟು ಬೇಗ ಅದರ ಪರಿಹಾರವನ್ನು ಕಂಡುಕೊಂಡ್ರು, ಅವರ ವ್ಯಕ್ತಿತ್ವವನ್ನು ಬದಲಾಯಿಸ್ಕೊಂಡ್ರು. ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಮಹಾತ್ಮ ಗಾಂಧಿ ಆಗಿ ಹೋದರು. ಹೇಗೆ?
ಅದರಲ್ಲಿ ಈ ಓವರ್ ಥಿಂಕಿಂಗ್ನ ಒಂದು ಸಣ್ಣ ಎಕ್ಸಾಂಪಲ್ ನಿಮ್ಗೆ ಹೇಳ್ತೀನಿ. ಅಂದರೆ ಆ ಪ್ರಾಯಶ್ಚಿತ್ತವನ್ನು ಮಾಡ್ಕೊಳ್ದಲೆ ಅಥವಾ ಆ ಪ್ರಾಯಶ್ಚಿತ್ತದ ದಾರಿಯನ್ನು ಹಿಡಿದಲೆ ಮಾಡಿದ ತಪ್ಪನ್ನೇ ಪದೇ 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 ಮನಸ್ಸು ಅದನ್ನು ಗ್ರಹಿಸ್ತಾ ಹೋದರೆ, ಅದ್ರ ಬಗ್ಗೆನೇ ಆಲೋಚನೆ ಮಾಡ್ತಾಯಿದ್ರೆ ಅದು ಕೂಡ ಓವರ್ ಥಿಂಕಿಂಗ್ನ ಒಂದು ಲಕ್ಷಣ ಮತ್ತು ಕಾರಣ. ನನಗೆ ನೆನಪಿದೆ, ನನ್ನ ಗುರುಗಳು ಸ್ವಾಮಿ ಪುರುಷೋತ್ತಮಾನಂದಜಿಯವರು, ಅವರು ನಮ್ಮ ಯುವಕ ಸಂಘದ ವಿದ್ಯಾರ್ಥಿಗಳನ್ನು ಹೇಗೆ ಹ್ಯಾಂಡ್ಲ್ ಮಾಡ್ತಾಯಿದ್ರು ಅಂತ ನಾನು ಗಮನಿಸ್ತಾ ಇದ್ದೆ. ಅವ್ರ ಹತ್ರ ನಾವು ಮಾತನಾಡುವಾಗ ಯಾವಾಗಲೂ ಸಕಾರಾತ್ಮಕವಾದದ್ದನ್ನು ಅವರು ತುಂಬ ನಗ್ನಗ್ತಾ ಸಂತೋಷವಾಗಿ ಸ್ವೀಕರಿಸೋರು. ನಮ್ಮ ದೌರ್ಬಲ್ಯಗಳ ಬಗ್ಗೆ ಹೇಳ್ಕೊಂಡಾಗ, ನಾ ನಾವು ಮಾಡಿದ ತಪ್ಪು, ನಾನೊಂದ್ಸಲ ಸುಳ್ಳು ಹೇಳಿದ್ದೆ ಅವ್ರಿಗೆ. ಆ ಸುಳ್ಳು ಹೇಳಿದ್ದು ಚಿಂತೆ ನನಗೆ ಎಷ್ಟಾಯಿತು ಅಂದರೆ ಇಪ್ಪತ್ನಾಲ್ಕು ಗಂಟೆ ಮಾರನೇ ದಿನ ಹೋಗಿ ಕಣ್ಣಲ್ಲಿ ನೀರು ಹಾಕ್ಕೊಂಡು ನಾನು ನಿನ್ನೆ ನಿಮಗೆ ಸುಳ್ಳು ಹೇಳಿದೆ ಅಂತ ಅವ್ರಿಗೆ ನಿಜ ಹೇಳಿದೆ. ಅವ್ರು ನಕ್ಕೊಂಡು ಮರ್ತ್ಬಿಡು ಅಂದರು. ಅಂದರೆ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ನಡೆದ ತಪ್ಪಿನ ಬಗ್ಗೆ ಓವರ್ ಥಿಂಕಿಂಗ್ ಮಾಡಬಾರ್ದು, ಅದನ್ನು ಅಲ್ಲಿಗೆ ಬಿಟ್ಬಿಡ್ಬೇಕು. ಈ ರೀತಿಯಲ್ಲಿ ಹಿಂದೆ ಮಾಡಿದಂಥ ತಪ್ಪುಗಳ ಬಗ್ಗೆ ತುಂಬ ಚಿಂತೆ ಮಾಡೋದು, ಓವರ್ ಥಿಂಕಿಂಗ್ ಓವರ್ ಥಿಂಕಿಂಗ್ ಮಾಡೋದು ಕೂಡ ಓವರ್ ಥಿಂಕಿಂಗ್ನ ಒಂದು ಲಕ್ಷಣ ಮತ್ತು ಗುಣ. ಆಮೇಲೆ ಮೂರು ನಾಲ್ಕನೆಯ ಒಂದು ಗುಣ ಏನಪ್ಪ ಈ ಒಂದು ಓವರ್ ಥಿಂಕಿಂಗ್ನು ಅಂದರೆ ವಿಪರೀತ ತರ್ಕ. ತರ್ಕ ಹಾಂ ಅವ್ರು ಹಾಗಂದರೆ ನಾನು ಹೀಗಂತೀನಿ, ಹಾಂ ಆವಾಗ ಅವ್ರು ಮತ್ತೆ ಹೀಗಂತಾರೆ, ನಾನು ಹೀಗಂತೀನಿ, ಹೀಗೆ ಇದು ಯಾವುದೂ ಆಗೋದೇ ಇಲ್ಲ. ಎಷ್ಟೋ ಸಲ ಈ ತರ್ಕ ಇದೆಯಲ್ಲ, ಇದು ನಮ್ಮನ್ನು ಕೆಡಿಸ್ಬಿಡುತ್ತೆ. ಅಂದರೆ ನಮ್ಮ ಕ್ರಿಯೆಯನ್ನು ನಿಶ್ ನಮ್ಮನ್ನು ಓವರ್ ಥಿಂಕಿಂಗ್ನ ಒಂದು ಮುಖ್ಯ ಕಾ ಪರಿಣಾಮ ಏನು ಗೊತ್ತಾ? ನಮ್ಮ ಕ್ರಿಯಾತ್ಮಕ ಶಕ್ತಿಯನ್ನು ಕುಂದಿಸ್ಬಿಡುತ್ತೆ, ನಮ್ಮ ಕ್ರಿಯೆಯನ್ನು ನಿಲ್ಲಿಸ್ಬಿಡುತ್ತೆ. ಒಂದು ಪದ್ಯ ಓದ್ಬಿಡ್ಲಾ? ಇದಕ್ಕೆ ಸೂಕ್ತವಾಗುವಂಥದ್ದು ನಾವು ನೀವು ಬಾಲ್ಯದಲ್ಲಿ ಓದಿದ್ದು. Centipede. A centipede was happy and quiet until a frog in fun. ಒಂದು ಜರಿ ಹರ್ಕೋತಾ ಹೋಗ್ತಿತ್ತಂತೆ, ಯಾವ ಖುಷಿಯಾಗಿ ಅದ್ರ ಪಾಡ್ಗೆ ಅದು ಹೋಗ್ತಾ ಇತ್ತು. ಎಲ್ಲಿವರೆಗೂ? Until a frog in fun. ಒಂದು ಕಪ್ಪೆ ತಮಾಷೆ ಕೇಳ್ತು, said which leg comes after which? ಯಾವ ಕಾಲು ಆದಮೇಲೆ ಯಾವ ಕಾಲು ಹಾಕ್ತೀಯ ನೀನು? ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಅಂತ ನಾವು ನಡೀತೀವಲ್ಲ ಎರಡು ಕಾಲಿರೋರು. ಕಪ್ಪೆ ಈ ಮಾತನ್ನು ಕೇಳುತ್ತಂತೆ ಜರಿಗೆ. This raised her mind to such a pitch. Centipede ತಲೆಯಲ್ಲಿ, ಜರಿ ತಲೆಯಲ್ಲಿ ಒಂದು ಪ್ರಶ್ನೆ ಹುಟ್ಟಾಗ್ತಾ ಇದ್ರಿಂದ ಕಪ್ಪೆ ಅದರ ತಲೆಯಲ್ಲಿ ಓವರ್ ಥಿಂಕಿಂಗ್ ಶುರು ಆಯಿತು. ಯಾರ ತಲೆಯಲ್ಲಿ? ಸೆಂಟಿಪೀಡ್ ಜರಿ ತಲೆಯಲ್ಲಿ. She distra she lay distracted in a ditch. ಅದು ಒಂದು ಹಳ್ಳದಲ್ಲಿ ಕೂತು ಬಿಡ್ತಂತೆ. ಕೂತ್ಕೊಂಡು Considering how to run, ಅದಕ್ಕೆ ಮುಂದಕ್ಕೆ ನಡೆಯೋದು ಹೇಗೆ ಅಂತ ಯೋಚನೆ ಶುರು ಆಯ್ತಂತೆ. ಅದು ನಡೆಯೋಕ್ಕಾಗದೆ ಡಿಚ್ಚಲ್ಲಿ ಕೂತ್ಕೊಂಡ್ಬಿಡ್ತು ಅಂತ. ಇದು ಇದು ಯಾಕೆ ಹೇಳಿದೆ ಅಂದರೆ ತರ್ಕ, ವಿಪರೀತ ತರ್ಕ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಕೆಲಸ ಕೆಟ್ಟೋಗುತ್ತೆ, ಕೆಲಸ ನಿಂತೋಗುತ್ತೆ. ಐದನೇ ಅಂಶ ಯಾವುದರಲ್ಲಿ? Overthinking ಅಂದ್ರೇನು, ಓವರ್ ಥಿಂಕಿಂಗ್ನ ಪರಿಣಾಮ ಏನು, ಓವರ್ ಥಿಂಕ್ಗೆ ಓವರ್ ಥಿಂಕ್ಗೆ ಕಾರಣ ಏನು? ಅದೇನು ಅಂತಂದರೆ ಮಾನಸಿಕ ಮತ್ತು ಭಾವನಾತ್ಮಕ ಒತ್ತಡ. ಮಾನಸಿಕವಾಗಿ ಮತ್ತು ಭಾವನಾತ್ಮಕವಾಗಿ ಒತ್ತಡಕ್ಕೆ ಒಳಗಾದಾಗ ವ್ಯಕ್ತಿ ತುಂಬ ಆಲೋಚನೆ ಮಾಡ್ತಾನೆ, ಓವರ್ ಥಿಂಕಿಂಗ್ ಮಾಡ್ತಾನೆ. ಅದು ಹೀಗೂ ಆಗ್ಬೋದು, ಆಗ್ಬೋದು ಓವರ್ ಥಿಂಕಿಂಗಿಂದ ಭಾವನಾತ್ಮಕ ಒತ್ತಡಗಳಾಗ್ಬೋದು, ಅಥವಾ ಭಾವನಾತ್ಮಕ ಒತ್ತಡಗಳಿಂದ ಓವರ್ ಥಿಂಕಿಂಗಿಗೆ ಕನ್ವರ್ಟ್ ಆಗ್ಬೋದು. ಈ ರೀತಿಯಲ್ಲಿ ಆಗುತ್ತೆ. ಈಗ ನಾವು ಓವರ್ ಥಿಂಕಿಂಗ್ ಅಂದ್ರೇನು, ಅದರ ಲಕ್ಷಣಗಳೇನು, ಅದರ ಗುಣಗಳೇನು, ಅದರ ಕಾರಣಗಳು ಹೆಚ್ಚು ಕಡಿಮೆ ಏನು ಅಂತ ನೋಡ್ಕೊಂಡ್ವಿ. ಈಗ ಅದು ಯಾವ ಯಾವ ವಯಸ್ಸಿನಲ್ಲಿ ಯಾವ ರೀತಿಯ ಪರಿಣಾಮವನ್ನು ಬೀರುತ್ತೆ ಅಂತ ನೋಡ್ತಾ ಹೋಗೋಣ. ಮೊದಲನೇಗೆ ಮೊದಲನೇದಾಗಿ ಬಾಲ್ಯದಲ್ಲಿ, ಅಂದರೆ ಆರನೇ ವಯಸ್ಸಿನಿಂದ ಹನ್ನೆರಡನೇ ವಯಸ್ಸುವರೆಗೆ ಒಂದು ಮಗುವಿನ ಮೇಲೆ ಓವರ್ ಥಿಂಕಿಂಗ್ ಯಾವ ರೀತಿ ಪರಿಣಾಮವನ್ನು ಬೀರುತ್ತೆ. ಅಕಾಡೆಮಿಕ್ ಸ್ಟ್ರೆಸ್, ಅದು ತನ್ನ ಸಹಪಾಠಿಗಳ ಓದುವ ಓದುವುದರ ವಿಷಯದಲ್ಲಿ ತನ್ನ ಸಹಪಾಠಿಗಳ ಹಾಗೂ ತನ್ನ ಒಂದು ಸ್ಪರ್ಧೆ ಏನಿದೆ ಅದರ ಬಗ್ಗೆ ತುಂಬ ಆಲೋಚನೆ ಮಾಡೋದು. ಈ ಥರದ್ದನ್ನು ನಾವು ಗಮನಿಸಿದಾಗ ಅದನ್ನು ಕಡಿಮೆ ಮಾಡೋಕ್ಕೆ ಪ್ರಯತ್ನ ಮಾಡಬೇಕು. ಆಮೇಲೆ ಸೋಷಿಯಲ್ ಆ್ಯಂಗ್ಸೈಟಿ, ಸಮಾಜದಲ್ಲಿ ಅದು ತನ್ನನ್ನು ಒಳಗೊಳ್ಳುವಿಕೆ ಇದೆಯಲ್ಲ, ತಾನು ಅದರಲ್ಲಿ ಒಂದಾಗುವ ಪ್ರಕ್ರಿಯೆ ಇದೆಯಲ್ಲ, ಅದರಿಂದ ಒತ್ತಡಕ್ಕೊಳಗಾಗುತ್ತೆ, ಅದರಿಂದ ಓವರ್ ಥಿಂಕಿಂಗ್ ಮಾಡುತ್ತೆ, ಅದರಿಂದ ಅದು ಐಸೋಲೇಟ್ ಆಗುತ್ತೆ, ಅದು ಪ್ರತ್ಯೇಕವಾಗಿ ಅದು ಖಿನ್ನತೆಯನ್ನು ಅನುಭವಿಸುವ ಸಾಧ್ಯತೆಗಳಿದೆ. ಅದಾದಮೇಲೆ ಫಿಯರ್ ಆಫ್ ಪನಿಷ್ಮೆಂಟ್, ಎಲ್ಲಿ ಶಿಕ್ಷೆಗೆ ಒಳಪಡುತ್ತೇನೋ, ಹೋಮ್ವರ್ಕ್ ಮಾಡಿಲ್ಲ, ಅಥವಾ ಏನೋ ಪುಸ್ತಕ ಹರಿದೋಗಿದೆ, ರಬ್ಬರ್ ಕಳೆದೋಗಿದೆ, ಪೆನ್ಸಿಲ್ ಬಿದ್ದೋಯ್ತು, ಪೆನ್ ನಿಬ್ಬುರ್ದೋಯ್ತು, ನಮಗೆಲ್ಲ ಇವೆಲ್ಲ ಕ್ಷುಲ್ಲಕ ಅನಿಸ್ಬೋದು, ಆದರೆ ಒಂದು ಮಗುವಿಗೆ ಇದೊಂದು ಬೀಜ ರೂಪವಾಗಿ ಓವರ್ ಥಿಂಕ್ಗೆ ಓವರ್ ಥಿಂಕಿಂಗ್ಗೆ ಕಾರಣ ಆಗುತ್ತೆ. ಅದಾದಮೇಲೆ ನಾಲ್ಕನೇ ಅಂಶ, ಕೆಲವು ಮಕ್ಕಳು ನೀವು ಗಮನಿಸ್ಬೋದು, ಅವರು ಅಪ್ಪ ಅಮ್ಮ ನಾವು ಮನೆಯಲ್ಲಿ ಏನೋ ಅಂಗಡಿ ಸಾಮಾನು ಪಟ್ಟಿ ಬರಿಬೇಕು, ಕೈಗೆ ಆ ಮಗುದು ಯಾವುದೋ ಒಂದು ಬುಕ್ ಸಿಕ್ಕತ್ತೆ ಅಂತ ಇಟ್ಕೊಳ್ಳಿ, ಹೋಮ್ವರ್ಕೋ ನೋಟ್ಸ್ನೋ, ಮಧ್ಯದೊಂದು ಹಾಳೆ ಹರಿದ್ಬಿಡ್ತೀವಿ.
ಓ ಭೂಕಂಪ ಶುರು ಆಗ್ಬಿಡುತ್ತೆ ಮನೇಲಿ. ಯಾಕೆಂದರೆ ಆ ಮಗುಗದು ಆತಂಕ ಅದು, because it's A ಅದು ಪರ್ಫೆಕ್ಷನಿಸಮ್ ಕಡೆ ನೋಡ್ತಾ ಇರುತ್ತೆ. ಮಕ್ಕಳು ಸಾಮಾನ್ಯವಾಗಿ they want to be perfect. ಈ ಪರ್ಫೆಕ್ಷಿಸ ಪರ್ಫೆಕ್ಷನಿಸಮ್ನ ಒಂದು ಲಕ್ಷಣ ಮತ್ತು ಅದು ಕಾರಣವಾಗೋದು ಯಾವುದಕ್ಕೆ? ಓವರ್ ಥಿಂಕಿಂಗ್ಗೆ. ಅದು ಪರವಾಗಿಲ್ಲ, ಕೆಲವನ್ನ ಸಹನೀಯವಾಗಿಸ್ಕೊಳ್ಬೇಕು ಅಂತ ನಾವು ಕಲಿಸ್ಬೇಕಾಗತ್ತೆ ಮಕ್ಕಳಿಗೆ. ಆಮೇಲೆ ಈ ಓವರ್ ಥಿಂಕಿಂಗಿನ ಪರಿಣಾಮ ಮಕ್ಕಳಲ್ಲಿ ನೀವು ನಾವು ನೀವು ಗಮನಿಸಬೇಕು. ಸ್ಲೀಪ್ ಡಿಸ್ರಪ್ಷನ್, ಮಗುವಿನ ನಿದ್ರಾಭಂಗವಾಗುತ್ತೆ. ಪುಟ್ಟ ಮಕ್ಕಳು, ಅವರು ಕಾಲೇಜ್ ಮಕ್ಕಳು ಪುಟ್ಟ ಮಕ್ಕಳೇ ರೀ, minimum seven to eight hours ನಿದ್ದೆ ಮಾಡಬೇಕು ಅವರು. ಕನಿಷ್ಠ ಎಂಟು ಗಂಟೆ ನಿದ್ದೆ ಮಾಡಬೇಕು. ಆ ಟೀನೇಜ್ ದಾಟೋವರೆಗಂತೂ ಮಾಡಲೇಬೇಕು ಎಂಟು ಗಂಟೆ. ಇಲ್ಲದೆ ಹೋದರೆ ದೇಹದ ಹಾರ್ಮೋನುಗಳಲ್ಲಿ ಹಾರ್ಮೋನುಗಳ ಕಾರಣದಿಂದ ಬೇರೆ ಬೇರೆ ಇದರಿಂದ ಅವ್ರಿಗೆ ಮಾನಸಿಕ ಕ್ಷೋಭೆಗಳು ಶುರು ಆಗುತ್ತೆ. ಅಂದರೆ ಒಂದು ಚಿಕ್ಕ ಮಗುವಿನಲ್ಲೂ ಕೂಡ ನಾನು ಈ ಬಗೆಯ ಐದು ರೀತಿಯ ಕಾರಣಗಳನ್ನು, ಪರಿಣಾಮಗಳನ್ನು ಓವರ್ ಥಿಂಕಿಂಗ್ ದೃಷ್ಟಿಯಿಂದ ನೋಡಿದಾಗ academic stress, social anxiety, fear of punishment, ಆಮೇಲೆ ಪರ್ಫೆಕ್ಷನಿಸಮ್, ಸ್ಲೀಪ್ ಡಿಸ್ರಪ್ಷನ್, ಇದಿಷ್ಟನ್ನು ಗಮನಿಸ್ಬೋದು.